ಭೂಮಿಯಲ್ಲಿ ಇವತ್ತುವರೆಗೆ ಕೆಲವೊಂದು ಬಿಬಿಎಂಪಿ ಅಂಡರಲ್ಲಿ ಬರ್ತದೆ, ಕೆಲವೊಂದು ಸ್ಲಮ್ ಬೋರ್ಡ್ ಅಂಡರಲ್ಲಿ ಬರ್ತೈತೆ.
ಸಮಸ್ಯೆಗಳ ಬಗ್ಗೆ ಸುಮಾರು 11 ಗಂಟೆಯಿಂದ ಇಲ್ಲಿ ತನಕನೂ ಕೂಡ ಮಾನ್ಯ ಸಚಿವರು ಮತ್ತೆ ಅವರ ಎಲ್ಲ ಸಿಬ್ಬಂದಿ ವರ್ಗ ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ADC ಸಾಹೇಬರು, BDA ಕಡೆಯಿಂದ ಮತ್ತೆ ಜಲಮಂಡಳಿಯಿಂದ ಮತ್ತೆ ಈ ತರದ ಎಲ್ಲ ಡಿಪಾರ್ಟ್ಮೆಂಟ್ ಇಂದನೂ ಕೂಡ ಸಿಬ್ಬಂದಿಗಳು ಬಂದು ನಮ್ಮ ಎಲ್ಲ ಸಮಸ್ಯೆಗಳನ್ನ ಕನಿಷ್ಠ 2.5 ಗಂಟೆಗಳ ಕಾಲ ಆಲಿಸಿದ್ದಾರೆ. ಕನಿಷ್ಠ ಮುಂದಿನ ದಿನಗಳಲ್ಲಿ ಏನಾದರೂ ಬಡವರ ಸಮಸ್ಯೆ ಬಗ್ಗೆ ಒಂದು ಒಳ್ಳೆ ತೀರ್ಮಾನ ತಗೊಳ್ಳುವಂತ ಕೆಲಸನ ಮಾನ್ಯ ಸಚಿವರ ನೇತೃತ್ವದಲ್ಲಿ ಆಗ್ಬೇಕು. ಮುಂದೆ ನಮ್ಮ ಜನಕ್ಕೆಲ್ಲರಿಗೂ ಕೂಡ ಒಳ್ಳೇದಾಗಬೇಕು. ಆ ನಿಟ್ಟಲ್ಲಿ ಇವತ್ತು ನಮ್ಮೊಟ್ಟಿಗೆ ಕುಳಿತು 2.5 ಗಂಟೆಗಳ ಕಾಲ ಸಭೆ ಮಾಡಿದಂತ ಸಚಿವರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಭೀಮ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಭೀಮ ವಂದನೆಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಈ ಸಭೆಯಲ್ಲಿ ಮುಗಿಸೋಣ ಅಂತ ನಾನಂತೂ ಭಾವಿಸ್ತೇನೆ. ಜೈ ಭೀಮ್. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
Yes boss. ಇನ್ನೊಂದು ಹೇಳ್ರಿ, ನಾವಲ್ಲಿ ಹೋರಾಟದಲ್ಲಿ ಕೂತಿದ್ದಾಗ ಮಳೆನಲ್ಲಿ ಸಾಹೇಬರು
ಅದಕ್ಕೆ ಹ್ಯಾಂಡಿಕ್ಯಾಪ್.
ಇವತ್ತುವರೆಗೆ ಕೆಲವೊಂದು ಬಿಬಿಎಂಪಿ
ಇಷ್ಟು ವರ್ಷದಿಂದಲೂ ಪಂಚಾಯತಿಯಿಂದ ಬಿಜೆಪಿಗೆ ಹ್ಯಾಂಡ್ ಓವರ್ ಮಾಡ್ಕೊಟ್ಟಿದ್ವಿ. ಹ್ಯಾಂಡ್ ಓವರ್ ಮಾಡ್ತಾದ್ಮೇಲೆ ಪಂಚಾಯತಿನಲ್ಲೇ ಹಕ್ಕುಪತ್ರಗಳು ಇಟ್ಕೊಂಡು 59 ಹಕ್ಕುಪತ್ರಗಳನ್ನ ಮೂವರೆಗೂ ಬದಲಾಯಿಸಿ ಬದಲಾಯಿಸಿ
ಮಾಫಿಯಾಗಳು ಕೂಡ ಕೆಲವು ಸ್ಥಳಗಳಲ್ಲಿ ಒಂದೊಂದು ಸಾವಿರ ರೂಪಾಯಿ ಬೇರೆಯವರು ಬಂದು ನೀವು ಬಿಡೋದಿಲ್ಲ, ಅವರೇ ತಂದು ಬಿಡಬೇಕು ಅಂತ ಒಂದು ಮನಾಪಲಿ ಮಾಡ್ಕೊಂಡಿದ್ರು. ಈ ತರದ ಅನೇಕ ಸಮಸ್ಯೆಗಳ ಬಗ್ಗೆ ನಾವು ಸಚಿವರ ಜೊತೆ ಚರ್ಚೆ ಮಾಡಿದ್ವು. ಅವರು ಬಾರಿ ಏನು ಬಡವರ ಪೂರಕವಾಗಿ ಚರ್ಚೆ ಮಾಡಿ ಒಂದು ಒಳ್ಳೆಯ ತೀರ್ಮಾನಕ್ಕೆ ಬಂದಿದ್ದಾರೆ. ಆದಷ್ಟು ಬೇಗ ಎಲ್ಲ ಸ್ಲಮ್ಗಳಿಗೂ ಕೂಡ ಹಕ್ಕುಪತ್ರ, ನಮ್ಮ ಮೂಲ ಬೇಡಿಕೆ ಏನಿತ್ತು ಎಲ್ಲ ಸ್ಲಮ್ಗಳಿಗೂ ಹಕ್ಕುಪತ್ರ ಕೊಡ್ತೀವಿ. ಸರ್ಕಾರಿ ಭೂಮಿಗಳಲ್ಲಿ ಎಲ್ಲೆಲ್ಲಿ ಗುಡಿಸಲು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ ಅಥವಾ ಮಂಡಳಿ ವತಿಯಿಂದ ಸ್ಲಮ್ ಅಂತ ಡಿಕ್ಲೇರ್ ಆಗಿ ಮನೆ ಕಟ್ಟಿದ್ದಾರೆ, ಆ ಎಲ್ಲಕ್ಕೂ ಕೂಡ ಹಕ್ಕುಪತ್ರ ಕೊಡ್ತೀವಿ ಅನ್ನೋದನ್ನ ಮೊದಲನೇ ತೀರ್ಮಾನ. ಎರಡನೇದು, ಎಲ್ಲ ಸ್ಲಮ್ಗಳಿಗೂ ಒಳ್ಳೆ ಕುಡಿಯುವ ನೀರನ್ನು ಕೊಡಬೇಕು, ಮತ್ತೆ ಈ ಶೌಚಾಲಯದ ಗುಂಡಿಗಳು ತುಂಬಿ ಮನೆ ಒಳಗಡೆ ಬರೋದನ್ನು ತಡಿಬೇಕು ಅಂತ ಹೇಳಿದಾಗ ಅದನ್ನು ಮಾಡ್ತೇನೆ ಅಂತ ಒಪ್ಕೊಂಡಿದ್ದಾರೆ. ನಿಜವಾಗ್ಲೂ ಬಡವರ ಪರವಾಗಿ ಒಂದು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ನಾವು ಸಚಿವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಒಳ್ಳೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಕಾರ್ಯಕ್ರಮ ರೂಪಿಸ್ತೇನೆ, ಎಲ್ಲ ಸ್ಲಮ್ಗಳಿಗೂ ಕೂಡ ಒಳ್ಳೇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳ್ತೇನೆ. ಮತ್ತೆ ಕಮಿಷನರ್ ಕೂಡ ಸಚಿವರನ್ನ ನಮ್ಮನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಸಭೆ ನಡೆಸೋದಕ್ಕೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು.
ಸರ್, ಈಗ ನಿಮ್ದು ಈಗ ಅಕ್ರಮವಾಗಿ ಬಂದು ಸೇರ್ಕೊಂಡಿದ್ದಾರೆ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಫಲಾನುಭವಿಗಳು ನಿಜವಾದ ಫಲಾನುಭವಿಗಳಿಗೆ ಸಿಕ್ಕಿಲ್ಲ, ಎರಡು ಮೂರು ಕಡೆ ತಗೊಂಡಿದ್ದಾರೆ ಅಂತ ಅನ್ನೋದು ಆರೋಪ.
ಹೌದು, ಈಗ ಏನಾಗಿದೆ ಅಂದ್ರೆ ಶಾಸಕರು ಅವ್ರ ಕಡೆಯಿಂದ ಏನಾಗುತ್ತೆ ಅಂದ್ರೆ ಈ ಆಶ್ರಯ ಯೋಜನೆ ಅನುಷ್ಠಾನಕ್ಕೆ ಬಂದಿದ್ದು 92ರಲ್ಲಿ ರಮೇಶ್ ಪೀರಿಯಡ್ ಅಲ್ಲಿ. ಈ ಆಶ್ರಯ ಯೋಜನೆ ಏನಾಯ್ತು ಅಂದ್ರೆ ಶಾಸಕರುಗಳು ಅವ್ರಿಗೆ ಬೇಕಾದವ್ರಿಗೆ, ಯಾವ ಬಡವರಿಗೆ ಯಾರಿಗೂ ಅಲ್ಲಿ ಸಿಗಲ್ಲ. ಯಾವ ಪಕ್ಷಕ್ಕೆ ದುಡಿತಾರೆ ಅವ್ರಿಗೆ ಮಾತ್ರ ಮನೆ ಸಿಗುತ್ತೆ. ಅವ್ರು ಯಾರು ಕೂಡ ಸ್ಲಮ್ ಬೋರ್ಡ್ ಮನೆಗಳಲ್ಲಿ ವಾಸ ಮಾಡೋಂಥ ಜನ ಅಲ್ಲ. ಅವರೆಲ್ಲವೂ ಕೂಡ ಬಾಡಿಗೆ ಕೊಟ್ಬಿಟ್ಟು ಎಲ್ಲೋ ಇರ್ತಾರೆ. ಈಗ ಅಂತ ಮನೆಗಳು ಅನೇಕವನ್ನ ನಾವು ಗುರುತಿಸಿ ಸಚಿವರ ಗಮನಕ್ಕೆ ತಂದಾಗ ಅವೆಲ್ಲವನ್ನು ಕೂಡ ರದ್ದು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅಂತವು ಯಾರ್ಯಾರು ವಾಸ ಇಲ್ಲದೆ, ಈಗ ನೋಡಿ, ಹಿಂದಿ ಉತ್ತರ ಭಾರತದಿಂದ ಬಂದು ಇಲ್ಲಿ ಮನೆ ತಗೊಂಡಿದ್ದಾನೆ ಅಂತಂದ್ರೆ ಇಲ್ಲಿರೋ ಜನಕ್ಕೆ ಮನೆ ಸಿಗ್ತಾ ಇಲ್ಲ. ಯಾವನೋ ಒಬ್ಬ ಕೂಲಿ ಮಾಡೋ ಜನ ದಿನ ಬೆಳಗಾದ್ರೆ ಹೌಸ್ ಕೀಪಿಂಗ್ ಹೋಗುವಂತ ಜನಕ್ಕೆ ಮನೆ ಸಿಗಲ್ಲ. ಉತ್ತರ ಭಾರತದಿಂದ ಇಲ್ಲಿ ಬಂದಿವಾಗ ಆ ಶಾಸಕರು ರೆಕಮೆಂಡ್ ಮಾಡಿ ಹಿಂದಿವನ್ ಮನೆ ಕೊಡ್ಸಿದ್ದಾರೆ ಅಂದ್ರೆ ಇಲ್ಲಿರುವಂತ ಜನಕ್ಕೆ ಮನೆ ಸಿಗ್ತಾ ಇಲ್ಲ. ಇದನ್ನ ಅವ್ರ ಗಮನಕ್ಕೆ ತಂದಾಗ ಇಮ್ಮಿಡಿಯೇಟ್ ಅದನ್ನ ಕ್ಯಾನ್ಸಲ್ ಮಾಡಕ್ ಬರ್ತಿದ್ದಾರೆ. ಆ ತರದ್ ಯಾರ್ಯಾರು ಬಾಡಿಗೆ ಕೊಟ್ಟಿದ್ದಾರೆ ಅಂತ ಎಲ್ಲ ಮನೆಗಳನ್ನು ಕೂಡ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾವೆ. ಆಮೇಲೆ ಅನೇಕ ಮಾರಾಟ ಆಗಿವೆ ಮನೆಗಳು, ಮಾರಾಟ 2 ಲಕ್ಷ 3 ಲಕ್ಷಕ್ಕೆ ಮಾರಾಟ ಆಗ್ತವೆ. ಅವ್ ಬಗ್ಗೆನೂ ಕೂಡ ಸಚಿವರು ಗಮನ ಸೆಳೆದಾಗ ಅಂತವ್ ಏನಾದ್ರೂ ಇದ್ರೆ ನಮ್ ಗಮನಕ್ಕೆ ತಗೊಂಬನ್ನಿ, ನಾನು ಇಮಿಡಿಯೇಟ್ ಅವನ್ನೆಲ್ಲ ರದ್ದು ಮಾಡ್ತೀನಿ ಅಂತ ಒಪ್ಕೊಂಡಿದ್ದೇವೆ. ಅದು ಕೂಡ ಒಳ್ಳೆ ರೀತಿಯಲ್ಲಿ ಚರ್ಚೆ ಆಗಿದೆ. ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ಹಲವಾರು ಸ್ಲಮ್ಗಳು ಅಂತ ಘೋಷಣೆ ಮಾಡಿಲ್ಲ, ಅದಕ್ಕೇನು?
ಅದೇ ಅದನ್ನ ಚರ್ಚೆ ಮಾಡಿದ್ರೆ ಖಾಸಗಿ ಭೂಮಿ ಆದ್ರೆ ಚರ್ಚೆ ಸ್ಲಮ್ ಅಂತ ಡಿಕ್ಲೇರ್ ಮಾಡಕ್ಕಾಗಲ್ಲ. ಯಾಕೆಂದ್ರೆ ಆ ಭೂಮಿಗೆ ಇವತ್ತು ಬೆಲೆ ಜಾಸ್ತಿ ಆಗಿರೋದ್ರಿಂದ ನಾವು ದುಡ್ಡು ಕೊಡಕ್ಕಾಗಲ್ಲ. ಅಂತವಿದ್ರೆ ನಾವು ಬೇರೆ ಕಡೆ ಆಲ್ಟರ್ನೇಟ್ ಆಗಿ ಎಲ್ಲಾದ್ರೂ ಜಾಗಕ್ಕೆ ಒತ್ತಾಯ ಮಾಡಿ ಜಾಗ ಕೊಡ್ತೀವಿ ಅಂತ ಒಪ್ಕೊಂಡಿದ್ದೇವೆ ಅದನ್ನು ಕೂಡ.
ಕೊಡಿಸು, ನನಗೆ ಫೋನ್ ಮಾಡಬೇಕು ಅಂತ ಅವರು ಎಚ್ಚರಿಕೆ ತಿಳಿಸಿದ್ದಾರೆ. ನೋಡಿ, ಈ ಅವ್ರಿಗೆ ತಾಯಿ ಇಲ್ಲ, ಇವ್ರಿಗೆ ತಾಯಿ ಇಲ್ಲ, ಇವರಿಗೆ ಅಜ್ಜಿ ಇಲ್ಲ. ಈ ತರ ಇರೋ ಹಕ್ಕುಪತ್ರಗಳನ್ನೆಲ್ಲ ಇಟ್ಕೊಂಡು ಇಒ ಈ ರೀತಿಯಾಗಿ ಹಣದ ಬೇಡಿಕೆಗಳನ್ನ ಇಟ್ಕೊಂಡು ಈ ರೀತಿಯಾಗಿ 20, 19, 20 ವರ್ಷ ಆಗಿದೆ ಅಲ್ಲಿ ವಾಸ ಮಾಡಿ, ಅವ್ರಿಗೆ ಇನ್ನೂ ಹಕ್ಕುಪತ್ರಗಳು ಕೊಟ್ಟಿಲ್ಲ ಒರಿಜಿನಲ್. ಆ ರೀತಿಯಾದ ವಿಳಂಬ ಮಾಡ್ತಾ ಇದ್ದಾರೆ ಯಾರ ಅಧಿಕಾರಿಗಳು. ಅದಕ್ಕೆ ಎಚ್ಚರಿಕೆ ಕೊಟ್ಟಿದ ತಕ್ಷಣ ನಾನು ಇಮಿಡಿಯೇಟ್ ಆಗಿ ಇವಾಗ ಕೊಡಿಸ್ತೀನಿ ಅಂತ ಹೇಳಿದ್ದಕ್ಕೆ ನಮ್ಮ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಸಂಪೂರ್ಣವಾಗಿ ನಾನು ವಸತಿ ಸಚಿವರಿಗೆ ಧನ್ಯತೆ ತಿಳಿಸ್ತೀನಿ. ಜೈ ಭೀಮ್, ಜೈ ಭಾರತ್.